ಆಗಿಲ್ಲ ಹೊರಗ ಗರ್ತಾಗಿರು ನಿಮ್ಮ ಮನೆಯೊಳಗ.
ಹಿಂಗ ಹೇಳಿದ್ರನ
ಮಸ್ತ ನನಗೆ ಹಿಂಗ ಅನ್ಸ್ತದ್ರಿ, ಭಾಳ ಹಿಂಗೆ ಕೇಳಿದ್ರಿ.
ಹೆಂಗ್ರಿ? ಹಾ
ಹೆಣ್ಮಕ್ಳು ಬಂದ್ರ ಒಳಗೆ ಕುಂಡ್ರದನ್ರಿ? ನಿಮ್ಮನ್ನ ಕೇಳ್ತೀನ್ರಿ ನಾ.
ಏ ನಿಮ್ ನಿಮ್ಮ ಪಾರ್ಟಿ ಮಂದಿನ ಜೋರ್ ಆಯ್ತೀನಿ.
ಅಲ್ರಿ, ಹಿಂಗ ಅಂದಿನ ಕೇಳ್ತೀನಿ ನಾ.
ನಾ ಕೇಳಿದ್ರಿ ಒಂದು ಮಾತ, ಕೂಡಿರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಿಯಾಗಿರು ನೀವು ಮನೆ ಒಳಗ ತಂದು ಕೂಡಿ ಇವ್ರು ಬಂದಾರ, ಇದಕ್ ಬಂದ್ ಹೆಂಗ್ ಮಾಡೋದು?
ಹಾಂ ರೀ, ಆ ಮನ್ಯಾಗ ಕುಂಡ್ರು ಅಂತ ನಾ ಕೇಳ್ತೀನಿ.
ಓ ಕಕ್ಕ, ಏನ್ ಹೇಳ್ಯಾರ?
ಹಾಂ ಹಾಂ ಹಾಂ
ಮನಿ ಒಳಗ ಅತ್ತಿ ಕಾಡ್ಲಿ, ನಾದಿನ ಕಾಡ್ಲಿ, ಮಾವ ಕಾಡ್ಲಿ, ಗಂಡ ಕಾಡ್ಲಿ, ಮೈದನ ಕಾಡ್ಲಿ, ಆ ಮನಿತನದ ಮರ್ಯಾದೆ ಹೊಸ್ತಲ ಹೊರಗೆ ತರಬೇಡ ಅಂತೇಳಿ ಮಹಾತ್ಮರು ಹೇಳ್ತಾರೆ.
ಹಾಂ ಹಾಂ ಹೌದು, ಕಾಡ್ಲಿ.
ಇವ ಬಂದಾರ, ಇದಕ್ ಬಂದ್ರೆ ಹೆಂಗ್ ಮಾಡೋದು?
ಯವ್ವ ತಪ್ಪಾಯ್ತ್ರಿ ಯವ್ವ, ಮಾಸ್ತರ್ ಹೇಳ್ದಂಗೆ ಕೇಳ್ರಿ ಯವ್ವ.
ಹ ಇದನ್ನ ವಿಷಯ ತಿಳ್ಕೊಳ್ಳೋದ.
ಹೌದು, ಕರೆಕ್ಟ್ ರೀ. ಮರ್ಯಾದೆ ತೊಗೊಂಡು ಹೊರಗೆ ಬರ್ರಿ ಮಾಸ್ತರ್ ಹೇಳ್ಯಾರಿ.
ಹಾ, ಅದಕ್ಕೆ ಹೇಳ್ತೀನಿ ಇವ ಲಕ್ಷ ಇಡ್ರಿ.
ಹೌದು ಹೌದು
ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ ಗರತಿಯಾಗಿರು ನೀ ಮನಿ ಒಳಗ, ತಲೆ ತುಂಬ ಹೊರಬೇಕ ಶರಗ ಬಾಗಿ ನಡರಿ ಭಾವ ಮೈದೂನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದುರು ಬೀಗ ಹತ್ತಿ ಜಂಡ ಮೆರರಿ ಜಗದಾಗ, ತವರೂರ ಅಂಗಳದಾಗ ಆಡಿರಿ ಅಣ್ಣನ ಹೆಗಲ ಮ್ಯಾಗ, ತಾಯಿ ತಂದೆ ತೀರಿದ ಮ್ಯಾಗ ಮುಳುಗಿದಿ ನನ್ನವ್ವ ಕಣ್ಣಿನ ಒಳಗ ಅಂತೇಳಿ ಮಾತು ಹೇಳ್ತಾರ.
ಹೌದು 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 ಬಗಲಾಗ. ಹೌದು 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 ಹೌದು
ಇದೇ ಮಾತೆ ಯಾಕೆ ಹೇಳ್ಯಾರ? ಈ ತೆಲಗಾವ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ಪುಣ್ಯಾತ್ಮರ ಗಣಮಕ್ಳಿಗೆ ಹೇಳೋದದ, ಈ ತೆಲಗಾವ ಗ್ರಾಮದೊಳಗ ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಣ್ಣ ಅಂಬಗಲನ್ನ ಚಾಟ ಆಡ್ತಿದ್ದ.
ಹೌದು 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 ಪರ್ಸದಾಗ.
ಏನ್ ಏನ್ ಹತ್ತಿದ ಅಣ್ಣ ಅಂತ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರ, ಸೊಲಾಪುರ ಅಂತ ಶಾರ ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕಂತ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದಿರ್ಸ್ಕೊಂಡು ಪುಣ್ಯಾತ್ಮ ನೀವೆಲ್ಲರೂ ಆಟ ಆಡಿರಿ.
ಹೌದು, ಅಷ್ಟು ಪ್ರೇಮದಿಂದ.
ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದು ವಯಸ್ಸು ನಿಮ್ಮ ಅಕ್ಕ ತಂಗಿಯರಿಗೆ ತುಂಬಿ ಬಂದು ಅಂದ್ರ ಅವ್ರು ನೀವು ಬೇರೆ ಊರಿಗೆ ಮಾಡಿಕೊಟ್ಟಿರಿ.
ಹೌದು ಹೌದು
ನಿಮ್ಮ ಅಕ್ಕ ತಂಗಿಯರು ಬೇರೆ ಊರಿಗೆ ಮಾಡಿಕೊಟ್ಟಿರಿ. ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೋತಾರ.
ಹೌದು ಹೌದು
ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದೆ ತೀರ್ಕೊಂಡ ಬಳಿಕ ಗಂಡನ ಮನೆ ಒಳಗ ಹಾಲ ಸಕ್ಕರೆ ತುಪ್ಪನೇ ಊಟ ಮಾಡಿ.
ಹೌದು
ಈ ತಲಗಾವು ಗ್ರಾಮದೊಳಗ ತವ್ರ ಮನೆ ಒಳಗ ಕಟಿ ರೊಟ್ಟಿ ಖಾರಾನೇ ಇರ್ಲಿಕ್ಕರೆ ಹೆಣ್ಣಿಂದು ತವ್ರ ಮನೆ ಮ್ಯಾಲ ಕಳ್ಳ ಬಹಳ ಮೃದು ಇರ್ತದ.
ಹೌದು ಕಳ್ಳ.
ಅವ ಅವಾಗ ಗಂಡನ ಮನೆ ಒಳಗ ಕೂತು ಹೆಣ್ಣು ಮಗಳು ವಿಚಾರ ಮಾಡ್ತಾಳ, ತಲಗಾವು ಗ್ರಾಮದೊಳಗ ಲಗಮಾದೇವಿ ಜಾತ್ರೆ ಇತ್ತಂದ್ರ ನನ್ನ ತಾಯಿ ತಂದೆ ಒಂದು ವಾರ ಇರ್ಲಕ್ಕಾಗೆ ನನ್ನ ಕರ್ಕೊಂಡು ಊರಿಗೆ ಒಯ್ತಿದ್ರು.
ಹೌದು, ಏನು? ಹೌದು ಹೌದು ಹೌದು
ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದನ ನನ್ನ ತಮ್ಮದನ ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ ಅಂತೇಳಿ ಪುಣ್ಯಾತ್ಮರೇ ನೀವು ಕರೀಲಾರ್ದೆ ಬಂದು ನಿಮ್ಮ ಅಕ್ಕ ತಂಗಿಯರು ನಿಮ್ಮ ಮನೆ ಬಾಕಲಿಗೆ ನಿಂತರಂದ್ರ ಅವ್ರಿಗೆ ಯಾರೋ ಬಂಗಾರ ಕೊಡಬೇಡ್ರಿ, ಬೆಳ್ಳಿ ಕೊಡಬೇಡ್ರಿ, ರೊಕ್ಕ ರೂಪಾಯಿ ದಯಮಾಡಿ ಯಾರು ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಪುಣ್ಯಾತ್ಮರೇ.
ಹೌದು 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 ಹೌದು
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನೆ ಬಾಕಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡಂದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಕಲಿ.
ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗಿರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು ಹೌದು, ಪುಣ್ಯದ ಕೆಲಸ ಅದ್ರಿಪ್ಪ ಇದು.
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ. ಯಾರ ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋದಕ್ಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತದ, ಉಳಿದಾನವ್ರಿಗೆ ಕಷ್ಟ ಅರ್ಥ ಆಗುದಿಲ್ಲ ಅನ್ನೋ ಆತ್ಮೀಯ ಬಂಧುಗಳೇ.
ನೋಡ್ರಿಪ್ಪ ಮಾಸ್ತರ ಮಾತು ಹೆಂಗದ್ರಿ, ಹೆಣ್ಮಕ್ಳ ಕಣ್ಣ ನೀರು ದಾರಿ ಹಿಡ್ದವ್ರಿ.
ನೋಡ್ ನೋಡ್ ನೋಡ್ರಿ ಅಲ್ಲಿ ಸುಮ್ಮನೆ ನಮ್ಮ ನಮ್ಮನ್ನ ರೊಕ್ಕ ಕೊಟ್ಟು ಎದಕ್ಕೆ ಕರೆಸಿರ್ತಾರ?
ಕಳ್ಳ ಕಳ್ಳ.
ಆ ಜನರ ಮನಸ್ಸ ಆನಂದ ಮಾಡಿ ಅವರ ಮನಸ್ಸಿಗೆ ಹೋಗಿ ಮುಟ್ಟಂತ ವಿಷಯಗಳನ್ನ ನಾವು ಮಾತಾಡಂತ ಹೇಳಿ ಈ ಊರಿಗೆ ನಮ್ಮನ್ನ ಕರೆಸ್ಯಾರ.
ಹೌದು ಹೌದು
ಯವ್ವ ದಯಮಾಡಿ ಬಹಳ ನೀವು ಅತಿ ಓರ್ ಕಣ್ಣಾಗ ನೀರು ತೆಗೆದ್ರೆ ನನಗೆ ಪಾಪ ಬರ್ತಿತ್ತ.
ಹೌದು ಹೌದು,
ಹಂಗೆ ಮತ್ತೆ ಮತ್ತೆ ನಿಮ್ಮನ್ನ ನಗಸಂತ ಮಾತನ್ನು ನಾನು ಹೇಳ್ತೇನೆ.
ಹೇಳ್ತಾರ.
ದಯಮಾಡಿ ಯಾಕಂತ ಕೇಳಿದ್ರೆ ಅದು ಮಾತಿನ ಭರಾಟೆ ಹಂಗ ಇರ್ತೈತಿ. ಅದಕ್ಕೆ ಇರ್ಲಿ, ನಮ್ಮ ತಂಗಿ ಲಕ್ಷ್ಮಿಯನ್ನು ಜನರ ಮನಸ್ಸು ಆನಂದ ಆಗುವಂಗ ವಿಷಯ ಮಾತಾಡ್ತಾಳಂತ ಹೇಳಿ ಈಗ ಬಹಳ ಮಾತಾಡೋದನ್ನ ಒಂದು ಎರಡು ನುಡಿ ಚಾಲ ಹಾಡಿ ಮತ್ತೆ ಸರ್ಜೋಡಿಸ ಕಲಾವಿದರಿಗೆ.
ಹೌದು ಹೌದು, ಹೇಳಿ ಹಾಡಿ.